ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಮೌಲ್ಯ ಶಿಕ್ಷಣದ ಉದ್ದೇಶಗಳನ್ನ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಮೌಲ್ಯ ಶಿಕ್ಷಣದ ಮೂಲಾಧಾರಗಳಲ್ಲಿ ಆತ್ಮಚರಿತ್ರೆಯ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಅದು ಮುಂದುವರೆದ ಭಾಗವಾಗಿ ಆತ್ಮಚರಿತ್ರೆ ಅಂದ್ರೇನು, ಆತ್ಮಚರಿತ್ರೆಯ ಅರ್ಥ, ಮೀನಿಂಗ್ ಆಫ್ ಆಟೋಬಯೋಗ್ರಫಿ, ಆತ್ಮಚರಿತ್ರೆಯ ಅರ್ಥ. ವ್ಯಕ್ತಿಯೊಬ್ಬನು ತನ್ನ ದಿನನಿತ್ಯದ ಚರಿತ್ರೆಯನ್ನು ಅಥವಾ ತನ್ನ ಜೀವನದ ಕಥನವನ್ನು ಸ್ವತಃ ತನ್ನ ಕೈಯಿಂದ ತಾನೇ ಬರೆದುಕೊಂಡಿರುವುದಕ್ಕೆ ಆತ್ಮಚರಿತ್ರೆ ಎನ್ನುವರು. ವ್ಯಕ್ತಿಯ ಸಾಮಾಜಿಕ, ಬೌದ್ಧಿಕ, ಮಾನಸಿಕ ಸಾಧನೆಯ ಜೀವನದ ಮೌಲ್ಯ ಹಾಗೂ ವಿವೇಕದಿಂದ ಕೂಡಿದ ಒಂದು ಪುಸ್ತಕಕ್ಕೆ ಆತ್ಮಚರಿತ್ರೆ ಅಂತ ಹೇಳ್ತೀವಿ. ವ್ಯಕ್ತಿಯ ಬದುಕನ್ನು ಪ್ರಾಮಾಣಿಕವಾಗಿ ದಾಖಲಿಸುವ, ಅರ್ಥೈಸುವ ಕೃತಿಗಳೇ ಆತ್ಮಚರಿತ್ರೆ. ವ್ಯಕ್ತಿ ತನ್ನ ಜೀವನಾನುಭವಗಳು ಜೊತೆಗೆ ಸಾಧನೆ, ಬಾಧ್ಯತೆಗಳನ್ನು ತಾನೇ ಬರೆದುಕೊಳ್ಳುವುದಕ್ಕೆ ಆತ್ಮಚರಿತ್ರೆ ಅಂತ ಹೇಳುವರು. ಆತ್ಮಚರಿತ್ರೆಯು ಪರಿಶುದ್ಧವಾದ ಹಾಗೂ ಮೌಲ್ಯಗಳನ್ನು ಸಾಧಿಸಿದ ಅಥವಾ ಅಳವಡಿಸಿಕೊಂಡಿರುವ ಒಂದು ಕೃತಿ ಎನ್ನಬಹುದು ಹಾಗೂ ನಿರ್ವಂಚನೆಯಿಂದ ಕೂಡಿದ ಮೌಲಿಕ ಹೊತ್ತಿಗೆ ಇದಾಗಿರುತ್ತದೆ. ಇಂಥ ಚರಿತ್ರೆಗಳಿಂದ ಮಕ್ಕಳು ಕೂಡ ಅದರಂತೆ ಕೂಡ ನಾವು ಆಗಬೇಕು, ಸಾಧಿಸಬೇಕು, ಜೀವನದಲ್ಲಿ ಉದಾತ್ತತೆ, ಉತ್ಕೃಷ್ಟತೆಯನ್ನು ಹೊಂದಬೇಕು ಎನ್ನುವುದಾಗಿರುತ್ತದೆ. ಗಾಂಧೀಜಿಯವರ ಆತ್ಮಕಥೆ, ನೆಹರೂರವರ ಆತ್ಮಕಥೆ, ಟಾಲ್ಸ್ಟಾಯ್ ಅವರ ಆತ್ಮಕಥೆ, ಶಿವರಾಮ್ ಕಾರಂತರು ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಶ್ರೀರಂಗದ ಗಾಢ ನೆನಪುಗಳು, ಬೇಂದ್ರೆಯವರ ಚತುರ್ಮುಖ, ಕುವೆಂಪು ಅವರ ನೆನಪಿನ ದೋಣಿಯಲ್ಲಿ, ಜವರೇಗೌಡರ ಹೋರಾಟದ ಬದುಕು ಮುಂತಾದವುಗಳನ್ನು ಉದಾಹರಿಸಬಹುದಾಗಿದೆ. ಇವೆಲ್ಲ ವ್ಯಕ್ತಿಯ ಬದುಕನ್ನು ಪ್ರಾಮಾಣಿಕವಾಗಿ ದಾಖಲಿಸಿರುವ ಮೌಲಿಕ ಕೃತಿಗಳಾಗಿರುತ್ತವೆ. ಆತ್ಮಚರಿತ್ರೆಯ ಸ್ವರೂಪ ಲಕ್ಷಣಗಳು. ಆತ್ಮಚರಿತ್ರೆ ನಿರ್ವಂಚನೆಯಿಂದ ಕೂಡಿದ ಚರಿತ್ರೆಯಾಗಿದೆ. ತಾನು ಹೇಳಬೇಕಾದ ಅನುಭವವಾಗಿರುತ್ತದೆ. ಸತ್ಯಕ್ಕೆ ಹಾಗೂ ವಾಸ್ತವಿಕತೆಯನ್ನು ಹೊಂದಿರುತ್ತದೆ. ಆದರ್ಶ ವಿಚಾರ ಹಾಗೂ ಮೌಲ್ಯಾಂಶಗಳನ್ನು ಹೊಂದಿರುವ ಚರಿತ್ರೆಯಾಗಿರುತ್ತದೆ. ಜೀವನಕ್ಕೆ ಸಂಬಂಧಿಸಿದ ಪ್ರಮುಖ ಘಟನೆಗಳು ಹಾಗೂ ಸಿಹಿ ಕಹಿ ಅನುಭವಗಳ ಸಂಗ್ರಹವಾಗಿರುತ್ತದೆ. ಇದೊಂದು ಸಾಹಿತ್ಯಿಕ ಮೌಲ್ಯವಾಗಿರುತ್ತದೆ. ಆತ್ಮಚರಿತ್ರೆ ಸ್ವಾರಸ್ಯಕರವಾಗಿರುತ್ತದೆ. ಇದೊಂದು ಕಲೆಯ ಸ್ವರೂಪವಾಗಿರುತ್ತದೆ. ಇದೊಂದು ಜೀವನದ ಅನುಭವಗಳ ಸಂಗ್ರಹವಾಗಿದೆ. ಆತ್ಮಚರಿತ್ರೆಯ ದಿನಚರಿಗಿಂತ ಸ್ವಲ್ಪ ಭಿನ್ನವಾಗಿರುತ್ತದೆ. ಇದೊಂದು ಸಾಹಿತ್ಯದ ಒಂದು ಮೌಲ್ಯಾಧಾರಿತ ಪ್ರಕಾರವಾಗಿದೆ. ವ್ಯಕ್ತಿಯ ಜೀವನಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಸೂಕ್ಷ್ಮ ಹಾಗೂ ಸೂಕ್ಷ್ಮವಾದ ಘಟನೆಗಳನ್ನು ಹಾಗೂ ಸಾಧನೆಗಳನ್ನು ಹೊಂದಿರುತ್ತದೆ. ವ್ಯಕ್ತಿಯ ಸಾಮಾಜಿಕ, ಬೌದ್ಧಿಕ, ಮಾನಸಿಕ ಸಾಧನೆಯ ಜೀವನದ ಮೌಲ್ಯವಾಗಿದೆ. ಆತ್ಮಚರಿತ್ರೆಯಲ್ಲಿ ಗಮನಿಸಬೇಕಾದ ಅಂಶಗಳು. ಆತ್ಮಚರಿತ್ರೆ ಎಂದು ಆತ್ಮಚರಿತ್ರೆ ಒಂದು ಮೌಲಿಕ ಕೃತಿ ಎನಿಸಬೇಕಾದರೆ ಅದು ಮೌಲ್ಯದ ಸ್ವರೂಪವನ್ನು ಹೊಂದಿರುವುದು ಪ್ರಮುಖವಾಗಿದೆ. ಅಂದರೆ ಅದು ಉದಾತ್ತತೆಯನ್ನು ಹೊಂದಿರುವುದು ಕೂಡ ಪ್ರಮುಖ ಅಂಶವಾಗಿರುತ್ತದೆ. ಇದರಲ್ಲಿ ಗಮನಿಸಬೇಕಾದ ಅಂಶಗಳು ಈ ರೀತಿಯಾಗಿರುತ್ತವೆ.
ಆತ್ಮಚರಿತ್ರೆಯು ಕ್ಲಿಷ್ಟತೆಯಿಂದ ಕೂಡಿರದೆ ಸರಳತೆಯನ್ನು ಹೊಂದಿರಬೇಕು, ಸಾಹಿತ್ಯಾತ್ಮಕವಾಗಿರಬೇಕು. ಆತ್ಮಚರಿತ್ರೆಯು ಓದುಗರ ಮನಸ್ಸನ್ನು ಪುಳಕಿತಗೊಳಿಸುವಂತಿರಬೇಕು. ಪೂರ್ವಭಾವಿಯಾಗಿ ಅನುಭವವನ್ನು ಕ್ರೋಢೀಕರಿಸಿ ಟಿಪ್ಪಣಿ ಮಾಡಿಕೊಂಡಿರಬೇಕು. ನಿರ್ವಂಚನೆಯಿಂದ ಇದ್ದಕ್ಕಿದ್ದಂತೆ ಹೇಳಿಕೊಂಡಿರಬೇಕು. ಅನಾವಶ್ಯಕ ವಿಷಯಗಳಿಗೆ ಎಡೆ ಇರಬಾರದು. ಮೌಲ್ಯಯುತವಾದ ವಿಚಾರಗಳನ್ನು ಹೇಳಿಕೊಡುವುದನ್ನು ಒಳಗೊಂಡಿರಬೇಕು. ಸತ್ಯಾಸತ್ಯತೆಯ ಅಂಶಗಳನ್ನು ಸಹ ಒಳಗೊಂಡಿರಬೇಕು. ಮೌಲ್ಯಗಳಿಗೆ ಆಧಾರವಾಗಿ ಆತ್ಮಚರಿತ್ರೆ. ಆತ್ಮಚರಿತ್ರೆ ವ್ಯಕ್ತಿಯ ಆತ್ಮ ವೃತ್ತಾಂತವಾಗಿದೆ. ವ್ಯಕ್ತಿಯು ತಿಳಿಸುವಲ್ಲಿ ಮೌಲ್ಯಗಳನ್ನು ತಿಳಿಸುವಲ್ಲಿ ತನ್ನದೇ ಆದ ಪ್ರಮುಖವಾದ ಪಾತ್ರ ಹೊಂದಿದೆ. ಪ್ರತಿಯೊಬ್ಬನೂ ತಾನು ಬರೆದ ಉತ್ಕೃಷ್ಟ ವಿಚಾರಗಳು ಸಮಾಜಕ್ಕೆ ಉಪಯೋಗವಾಗಿ ಜನರ ಸ್ಪರ್ಧಾತ್ಮಕತೆಗಳಿಗೆ ಅವಕಾಶ ಮಾಡಿಕೊಡುವುದು. ಉದಾಹರಣೆ, ಮಹಾತ್ಮ ಗಾಂಧೀಜಿಯವರ ಆತ್ಮಕಥೆ ನೋಡಿದಾಗ ಅವರ ಜೀವನ ಸಾಧನೆ, ಬಾಧ್ಯತೆಗಳ ಅರಿವು ಆಗದೇ ಇರದು. ಗಾಂಧೀಜಿಯವರ ಜೀವನದ ಅನುಭವಗಳು, ಸತ್ಯದ ಕಲ್ಪನೆ, ಅಹಿಂಸೆ ಚಳುವಳಿಗಳು, ನ್ಯಾಯ ಮುಂತಾದ ಮೌಲಿಕ ಅಂಶಗಳು ಮಕ್ಕಳ ಮೌಲ್ಯಯುತ ಜೀವನ ನಡೆಸಲು ಅವಕಾಶ ಮಾಡಿಕೊಡುವುವು. ಪಾಪ ಪುಣ್ಯ, ಅಪೇಕ್ಷಿತ ಅನಪೇಕ್ಷಿತ ಎಂಬುದಾಗಿ ನಿರ್ಧರಿಸುವಾಗ ಪರಿಗಣಿಸುವ ಅಭಿಪ್ರಾಯಗಳನ್ನು, ಆದರ್ಶಗಳನ್ನು ಹಾಗೂ ವಿಚಾರಗಳನ್ನು ನಾವು ಮೌಲ್ಯವೆಂದು ಕರೆಯುತ್ತೇವೆ. ಇವೆಲ್ಲ ಅಂಶಗಳನ್ನು ಆತ್ಮಚರಿತ್ರೆ ತಿಳಿಸುತ್ತದೆ. ಒಟ್ಟಾರೆ ಆತ್ಮಗಳು ಮಕ್ಕಳಿಗೆ ಅನುಕರಣೀಯವಾದ ಕೃತಿಗಳಾಗಿರುತ್ತವೆ. ಮಕ್ಕಳ ವ್ಯಕ್ತಿತ್ವ ರೂಪಿಸುವಲ್ಲಿ, ಅರಳುವಿಕೆಯಲ್ಲಿ ಆತ್ಮಚರಿತ್ರೆಗಳು ಸಹಾಯಕವಾಗುತ್ತವೆ. ಮಕ್ಕಳಲ್ಲಿ ಸಮಗ್ರತೆ ಅವಕಾಶ ಮಾಡಿಕೊಡುತ್ತದೆ. ಆತ್ಮಚರಿತ್ರೆಗಳಲ್ಲಿರುವ ಬದುಕಿನ ನಿಯ ನಿಯಮಾವಳಿಗಳು ಒಂದು ಪರಿಪೂರ್ಣ ಬದುಕನ್ನು ಕಟ್ಟಲು ಅವಕಾಶ ಮಾಡಿಕೊಡುತ್ತದೆ. ಹಾಗೆ ಜೀವನ ಚರಿತ್ರೆ, ಬಯೋಗ್ರಫಿ. ಜೀವನ ಚರಿತ್ರೆಗಳು ಸಾಹಿತ್ಯದ ಮೌಲ್ಯಾಧಾರಿತ ಗ್ರಂಥಗಳಾಗಿವೆ. ಇವು ಕೂಡ ಮೌಲ್ಯ ಶಿಕ್ಷಣದ ಮೂಲಾಧಾರಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಇವುಗಳ ಶೈಲಿಯಲ್ಲಿ ಇವುಗಳ ಶೈಲಿ ಸರಳವಾಗಿದ್ದು, ತಿಳಿಯಾಗಿದ್ದು, ನೇರವಾಗಿ ತಿಳಿಸುವ ಕಾರ್ಯ ಮಾಡುತ್ತದೆ. ಮುಖಗಳನ್ನು ತಿಳಿಸುವ ಮೂಲಕ ವ್ಯಕ್ತಿಯ ಮೌಲ್ಯ ಜೀವನ, ಮನೆಯ ಪರಿಸರ, ಪಡೆದ ಶಿಕ್ಷಣ, ಅನುವಂಶೀಯತೆ, ಅವರು ಮಾಡಿದ ಕಾರ್ಯಸಾಧನೆ ಮುಂತಾದವುಗಳ ಪರಿಚಯ ಮಾಡಿಕೊಳ್ಳಬಹುದಾಗಿದೆ. ಜೀವನ ಚರಿತ್ರೆ ಹೆಸರೇ ಸೂಚಿಸುವಂತೆ ಆ ವ್ಯಕ್ತಿಯ ಪ್ರಾರಂಭದಿಂದ ಅಂತ್ಯದವರೆಗೆ ಸಂಪೂರ್ಣ ಚಿತ್ರ ನೀಡುವ ಕಾರ್ಯವಾಗಿರುತ್ತದೆ. ಇವುಗಳ ಅಧ್ಯಯನದಿಂದ ಮಕ್ಕಳು ಆದರ್ಶತೆಗಳನ್ನು ಅನುಕರಣೆ ಮಾಡಲು ಸಾಧ್ಯವಾಗುವುದು. ಜೀವನ ಚರಿತ್ರೆಯ ಅರ್ಥ: ಮಹಾನ್ ವ್ಯಕ್ತಿಗಳ ಬಗ್ಗೆ ಬೇರೆಯವರಿಂದ ಆತನು ಜೀವಿಸಿದ ಪೂರ್ಣ ಜೀವನದ ಬಗ್ಗೆ ಕುರಿತು ವೈವಿಧ್ಯಮಯವಾಗಿ ಬರೆಯಲ್ಪಟ್ಟಿರುವ ಚರಿತ್ರೆಯೇ ಜೀವನ ಚರಿತ್ರೆ. ದೊಡ್ಡ ವ್ಯಕ್ತಿಗಳ ಪರಿಪೂರ್ಣ ಜೀವನ ಸಾಧನವೇ ಜೀವನ ಚರಿತ್ರೆ. ಶ್ರೇಷ್ಠ ವ್ಯಕ್ತಿಗಳು ಅವರು ಮಾಡಿದ ಸಾಧನೆ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಧಾರ್ಮಿಕವಾಗಿ ಅವರ ಕೊಡುಗೆ, ಅಲ್ಲದೆ ಅವರ ಆದರ್ಶ ಜೀವನ, ಅಳವಡಿಸಿಕೊಂಡಿರುವ ಮೌಲ್ಯ, ಹೀಗೆ ಮುಂತಾದ ವಿಷಯಗಳನ್ನು ಬರೆಯಲ್ಪಟ್ಟಿರುವ ಚರಿತ್ರೆಯೇ ಜೀವನ ಚರಿತ್ರೆ. ಜೀವನ ಚರಿತ್ರೆಯ ಉದಾಹರಣೆಗಳು M Sir M Visvesvaraya, Mahatma Gandhiji, Jawaharlal Nehru, Kittur Ramakrishna Paramahamsa, Swami ವಿವೇಕಾನಂದರು, ಜಗಜ್ಯೋತಿ ಬಸವೇಶ್ವರರು, ಹೀಗೆ ಹಲವಾರು ಕೃತಿಗಳು ಈ ಗುಂಪಿಗೆ ಸೇರುತ್ತವೆ. ಒಟ್ಟಾರೆ ಮಹಾವ್ಯಕ್ತಿ ಸಾಧನೆ, ಗುಣಶೀಲಗಳು ಹಾಗೂ ಅವರ ಜೀವನದ ಮೌಲ್ಯಗಳು ಬೇರೆಯವರಿಂದ ಬರೆಯಲ್ಪಟ್ಟಿರುತ್ತವೆ. ಜೀವನ ಚರಿತ್ರೆಯ ಸ್ವರೂಪ ಲಕ್ಷಣಗಳು. ಜೀವನ ಚರಿತ್ರೆಯು ಇತ್ತೀಚೆಗೆ ಬೆಳೆಯುತ್ತಿರುವ ಉಪಯುಕ್ತ ಮತ್ತು ಪ್ರಮುಖ ಆಧುನಿಕ ಸಾಹಿತ್ಯ ರೂಪವಾಗಿದ್ದು, ಇದರ ಲಕ್ಷಣಗಳು ಈ ಕೆಳಗಿನಂತಿವೆ. ಜೀವನ ಚರಿತ್ರೆಗಳು ಸಾಹಿತ್ಯಾಧಾರಿತ ಮೌಲಿಕ ಗ್ರಂಥಗಳಾಗಿವೆ. ಮಹಾವ್ಯಕ್ತಿಗಳ ಸಾಧನೆ, ಗುಣಶೀಲಗಳು ಹಾಗೂ ಜೀವನದ ಮೌಲ್ಯಗಳನ್ನು ಕೂಡ ಬರೆಯುವುದಕ್ಕಿಂತ ರಚಿತಗೊಂಡಿರಲ್ಪಟ್ಟಿರುತ್ತದೆ. ಜೀವನದ ನಾನಾ ಮೌಖಿಕತೆಗಳನ್ನು ಚಿತ್ರಿಸುವ ಸಾಹಿತ್ಯ ರೂಪದಾಗಿರುತ್ತದೆ. ಮಹಾನ್ ವ್ಯಕ್ತಿಗಳ ಬಾಲ್ಯ ಜೀವನ, ವಿದ್ಯಾಭ್ಯಾಸ, ಸಾಂಸಾರಿಕ ಜೀವನ, ಸಾಮರಸ್ಯ, ವೃದ್ಧಾಪ್ಯ ಮುಂತಾದವುಗಳನ್ನು ಪಟ್ಟಿ ಮಾಡಬಹುದಾಗಿರುತ್ತದೆ. ವ್ಯಕ್ತಿಯ ಸಮಗ್ರ ಚಿತ್ರಣವನ್ನು ಹೊಂದಿರುತ್ತದೆ. ಗಣ್ಯ ಪುರುಷರ ಸಾಧನೆಯನ್ನು ಹೊಂದಿರುತ್ತದೆ. ಜೀವನ ಚರಿತ್ರೆಯ ಕೆಲವು ದೊಡ್ಡ ಗ್ರಂಥಗಳಾಗಿರುತ್ತವೆ. ಜೀವನ ಚರಿತ್ರೆಗಳು ಸಾಹಿತ್ಯದ ಮೌಲ್ಯಾಧಾರಿತ ಗ್ರಂಥಗಳಾಗಿರುತ್ತವೆ. ಗಣ್ಯ ಪುರುಷರ ಜೀವನ ಸಾಧನೆ ಜೀವನ ಚರಿತ್ರೆಯ ಕಥಾವಸ್ತುವಾಗಿರುತ್ತದೆ. ಜೀವನದ ನಾನಾ ಮುಖಗಳನ್ನು ಚಿತ್ರಿಸುವ ಸಾಹಿತ್ಯ ರೂಪವಾಗಿದೆ. ಹೊಸ ಗದ್ಯ ಪ್ರಕಾರಗಳಲ್ಲಿ ಇದು ಸಹ ಒಂದಾಗಿರುತ್ತದೆ. ಜೀವನ ಚರಿತ್ರೆಯಲ್ಲಿ ಗಮನಿಸಬೇಕಾದ ಅಂಶಗಳು ಗಮನಿಸಬೇಕಾದ ಅಂಶಗಳು ಕನ್ನಡ ಸಾಹಿತ್ಯದಲ್ಲಿ ಜೀವನ ಚರಿತ್ರೆಗಳು ವಿಪುಲವಾಗಿ ಬೆಳೆದು ಬಂದಿವೆ. ಕೆಲವು ಚರಿತ್ರೆಗಳು ದೊಡ್ಡವೆನಿಸಿಕೊಂಡು ಅಭಿನಂದನಾ ಗ್ರಂಥಗಳೆನಿಸಿಕೊಂಡಿವೆ. ಇವು ಬೇರೆಯವರು ರಚಿಸುವಾಗ ಗಮನಿಸಬೇಕಾದ ಅಂಶಗಳು ಈ ಕೆಳಗಿನಂತೆ ಇದೆ. ಇವುಗಳ ರಚನೆ ಸುಲಭ ಹಾಗೂ ಸರಳವಾಗಿರಬೇಕು. ಪಕ್ಷಪಾತಕ್ಕೆ ಅವಕಾಶವಿರಬಾರದು. ಅನಾವಶ್ಯಕ ವಿಷಯಗಳನ್ನು ಸೇರಿಸಬಾರದು. ವ್ಯಕ್ತಿಯ ಸಂಪೂರ್ಣ ಪರಿಚಯವಾಗಿರಬೇಕು. ವ್ಯಕ್ತಿಗಳ ಜೀವಿತದ ಭಾವಚಿತ್ರವಿರುವ ಚಿತ್ರವಿರುವಂತೆ ನೋಡಿಕೊಳ್ಳಬೇಕು. ಕೃತಿಯಲ್ಲಿ ಬರುವ ವಿವಿಧ ಮೆಟ್ಟಿಲುಗಳನ್ನು ಕ್ರಮಬದ್ಧವಾಗಿರಬೇಕು. ಸಂದರ್ಭಾನುಸಾರವಾಗಿ ಚಿತ್ರಗಳ ಬಳಕೆಗೆ ಅವಕಾಶ ಮಾಡಿಕೊಡಬೇಕು. ಮಕ್ಕಳಿಗೆ ಆಧಾರವಾಗಿ ಜೀವನ ಚರಿತ್ರೆ. ಜೀವನ ಚರಿತ್ರೆ ಮಕ್ಕಳಲ್ಲಿ ಮೌಲ್ಯಗಳನ್ನು ಬಿಂಬಿಸುವ ಸಾಹಿತ್ಯದ ಕೈಗನ್ನಡಿಯಂತಿರಬೇಕು. ಇದರಲ್ಲಿ ವಿಷಯದ ಗಾತ್ರ ಚಿಕ್ಕದಾಗಿರಬೇಕು. ಕಿರಿದುದರಲ್ಲಿ ಹಿರಿ ಇದರರ್ಥ ತೋರ್ಪಡಿಸುವಂತಹ ಮೌಲಿಕ ಕೃತಿಗಳಾಗಿವೆ. ಜೀವನದ ಚರಿತ್ರೆಗಳು ಚಿಕ್ಕದಾಗಿದ್ದು ಮಕ್ಕಳ ಮೇಲೆ ಉತ್ತಮ ಪರಿಣಾಮವನ್ನು ಬೀರುವಂತೆ ಮಾಡುತ್ತದೆ. ಇದರಲ್ಲಿ ಬರುವ ಪ್ರತಿಯೊಂದು ಅಂಶಗಳು ಮಕ್ಕಳ ಮೇಲೆ ಪ್ರಭಾವ ಬೀರಿ ಜೀವನ ನಡೆ ನುಡಿಗಳು, ಸಂಸ್ಕೃತಿ, ಅವರ ಸಾಧನೆ, ಸಮಾಜಕ್ಕೆ ಅವರ ಸೇವೆ, ಬದುಕಿ ಬಾಳಿದ ರೀತಿ, ರಾಷ್ಟ್ರಕ್ಕೆ ಅವರು ನೀಡಿದ ಕೊಡುಗೆ ಮುಂತಾದವುಗಳು ಮಕ್ಕಳ ಸಮಗ್ರ ವ್ಯಕ್ತಿತ್ವಕ್ಕೆ ಅವಕಾಶ ಮಾಡಿಕೊಡಬೇಕು. ಜೀವನದಲ್ಲಿ ಅಳವಡಿಸಿಕೊಂಡಿರುವ ಶಾಶ್ವತವಾದ ಉತ್ಕೃಷ್ಟ ಮೌಲ್ಯಗಳಾದ ಶಿಸ್ತು, ಶಾಂತಿ, ಪ್ರೇಮ, ದಯೆ, ಸಾಹಿತ್ಯ, ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ, ಪರೋಪಕಾರ ಮನೋಭಾವ ಹೀಗೆ ಮುಂತಾದ ಅಂಶಗಳನ್ನು ಬಿಂಬಿಸುವಲ್ಲಿ ಜೀವನ ಚರಿತ್ರೆಗಳು ಆಧಾರವಾಗಿರುತ್ತದೆ. ಉತ್ತಮ ಪರಿಸರ ನಿರ್ಮಾಣ, ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ, ಸಮಗ್ರ ವಿಕಾಸಕ್ಕೆ ಎಡೆಮಾಡಿಕೊಳ್ಳುವಲ್ಲಿ ಜೀವನ ಚರಿತ್ರೆಗಳ ಪ್ರಮುಖ ಪಾತ್ರವಾಗಿರುತ್ತವೆ. ನಾವು ಅದರಂತೆ ಆಗಬೇಕು, ಅದರಲ್ಲಿರುವ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು. ದೇಶಕ್ಕೆ, ಸಮಾಜಕ್ಕೆ, ನಾಡಿಗೆ ನಮ್ಮ ಸೇವೆ ಏನು ಎನ್ನುವ ಭಾವಕ್ಕೆ ಅವಕಾಶ ಮಾಡಿಕೊಡುವಲ್ಲಿ ಜೀವನ ಚರಿತ್ರೆಗಳು ಸಹಾಯಕವಾಗಿವೆ. ಇಂದಿನ ಮಕ್ಕಳೇ ನಾಳಿನ ಉತ್ತಮ ಪ್ರಜೆಗಳಾಗಿದ್ದಲು ಜೀವನ ಚರಿತ್ರೆಗಳು ಪ್ರಮುಖ ಆಧಾರಗಳಲ್ಲಿ ಒಂದಾಗಿದೆ. ನೆಕ್ಸ್ಟು ಪ್ರಬಂಧಗಳು. ಇದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. Thank you, thank you very much.